ಬಿಜೆಪಿ ಪಕ್ಷ ಮುಂದೆ ಮುಂದಿದ್ದುಸ ಎಲ್ಲ ಪಕ್ಷ ಅತಿ ಬರೇ ಬಿಜೆಪಿ ಪಕ್ಷದ ಹೆಸರು ಮಾಡೋದು ನಾವು ಆ ಬಿಜೆಪಿ ಪಕ್ಷ ಮಾತ್ರ ಅಲ್ಲ ಇದ್ರ ಭೂಮಿ ಒಪ್ಪದಲ್ಲಿ ಭೂಮಿ ಮುಸಲ್ಮಾನರದ ಎಲ್ಲಾ ಜನಾಂಗದ ಬರೇ ಒಂದೇ ಸಮುದಾಯ ಎಲ್ಲರಿಗೂ ನ್ಯಾಯಿಸ್ಬೇಕತ್ತೆ ಅದು ಪೂರ್ವ ಕಾಣ್ ಕರ ಕಾನೂನು ರದ್ದು ಹಾಕಬೇಕು ಪೂರ್ವ ಹೋರಾಟ ಕೊನೆಯವರಿಗೆ ಐವತ್ತು ಕೋಟಿ ಸುಳ್ಳು ಐದು ನೂರೇ ಸುಳ್ಳು ಅದು ಅದು ಯಾಕೆ ನಮ್ಗೆ ಗೊತ್ತಿಲ್ಲ ನಾವು ಮೊದಲೇದಾಗಿ ನಿಜ ಹೇಳ್ಬೇಕಾದ್ರೆ ನಾವು ಯಾರು ಭಾರತೀಯ ಜನತಾ ಪಕ್ಷ ಪಕ್ಷ ಕಾಂಗ್ರೆಸ್ ಪಕ್ಷ ಕೆಡಬೇಕು ಅನ್ನೋ ಉದ್ದೇಶ ಯಾವುದೂ ಇಲ್ಲ ಡೇ ಒನ್ ಅವರು ಸಿದ್ದರಾಮಯ್ಯ ಯಾವ ಉದ್ದೇಶಗಳಿದ್ದಾರೆ ಇವ್ರು ನಮ್ಮ ಎತ್ತನವ್ರು ಯಾಕೆ ನಮ್ಗೆ ಗೊತ್ತಿಲ್ಲ ಮೊದಲೇದಾಗಿ ಮುಂಚಿನ ಇರಬೇಕಾಯ್ತು ನಾನೇ ಇಲ್ಲ ಆಗ ಅವು ಪ್ರಶ್ನೆ ಇಲ್ಲ ಸುಳ್ಳು ಮತ್ತು ಒಂದು ಮಾತು ಹೇಳ್ತಾನೆ ಇವತ್ತ ಒಂದು ತಾನು ಕಾಂಗ್ರೆಸ್ ಎಮ್ ಎಲ್ ಎಗಳು ನಮ್ಗೆ ಕೇಳಿದಾರೆ ನೀವು ಯಾಕೆ ಗಪ್ ಕೂತೀಯತ್ತಿಕ್ಕ ಅವ್ರೇ ಕೇಳಿದ್ರು ಬ್ಯಾಡಪ್ಪ ಆರಾಮಲ್ಲಿ ಒಂದ್ರ ಮೂವತ್ತು ಕೊಟ್ಟು ಚೆಂದಾಗ ಐದು ವರ್ಷ ಸರ್ಕಾರ ಮಾಡಿರಿ ಒಂದು ಐದು ವರ್ಷ ವಿರೋಧ ಪಕ್ಷ ಅವತ್ತು ಡೇ ಒನ್ ಹೇಳಿದ್ರು ನಾತರಲ್ಲಿ ಅವ್ರು ಯಾರೂ ಭಾರತೀಯ ಜನತಾ ಪಕ್ಷ ಸರ್ಕಾರ ಕೆಡುವಂಥ ದುರುದ್ದೇಶ ನಮಗಿಲ್ಲ ಒಬ್ಬರು ಶಾಸಕರು ಯಾರು ಕಾಂಗ್ರೆಸ್ ಎಮ್ ಎಲ್ ಎ ನಾನಾಯ್ತು ಪದೇ ಪದಿ ವಿಜಯ ದಸತವ್ರು ತಪ್ಪಾಗುತ್ತೆ ಹೇಳಿದ್ನ ಗಂಭೀರ ಹೇಳಿದೆ ಪದೇ ಪದೇ ಏನು ನಮಗೂ ಚಲೋಲ್ಲ ಅವ್ಗು ಚಲೋ ಅಲ್ಲ ದಯವಿಡಿ ಕೇಳ್ಬೇಕು ನೋಡೋ ಪಕ್ಷ